ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ನಾವು ಮೊಸರನ್ನ ಮಾಡಕತ್ತೀವಿ, ಅಂದ್ರೆ ಉತ್ತರ ಕರ್ನಾಟಕ ಸ್ಟೈಲ್ದು ಬಾನ ಮಾಡಕತ್ತೀವಿ. ಸೊ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ನಾ ಇಲ್ಲಿ ರೇಷನ್ ಅಕ್ಕಿ ಯೂಸ್ ಮಾಡತ್ತೀನಿ. ನೀವು ಯಾವ್ದು ಬೇಕಾದ್ರೆ ಅಕ್ಕಿ ಯೂಸ್ ಮಾಡಿರಿ ನಡೀತದ, ಬಟ್ ರೇಷನ್ ಅಕ್ಕಿ ಮಾ ಯೂಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಬೇರೆನೇ ಕೊಡ್ತದೆ. ಎರಡು ನೀರಾಗ ಸ್ವಚ್ಛಂಗ ತೊಳ್ಕೊಂಡಿನ ಅಕ್ಕಿ. ನಾ ಏನು ಒಂದು ಗ್ಲಾಸಿಂದ ಅಕ್ಕಿ ತೊಗೊಂಡಿದ್ನಲ್ಲ, ಅದ್ರ ನಾಲ್ಕರಷ್ಟು ನೀರು ಹಾಕ್ಕೊಳಕತ್ತೀನಿ. ನೀವು ಯಾವ ಮೆಜರ್ಮೆಂಟಿಂದ ಅಕ್ಕಿ ತೊಗೊಂಡಿರ್ತೀರ ಅದ್ರ ನಾಲ್ಕರಷ್ಟು ನೀರು ಹಾಕ್ರಿ. ಅಂದ್ರೆ ಒಂದು ಕಪ್ ತೊಗೊಂಡ್ರೆ ನಾಲ್ಕು ಕಪ್ ನೀರು ಹಾಕ್ರಿ, ಎರಡು ಕಪ್ ತೊಗೊಂಡ್ರೆ ಆರು ಕಪ್ ನೀರು ಹಾಕಿ. ಅದಾದ್ಮೇಲೆ ಒನ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡಿನಿ. ಅದಾದ್ಮೇಲೆ ಒಂದು ಆರರಿಂದ ಏಳು ವಿಸಿಲ್ ಹೊಡೆಸ್ಕೊಳಕತ್ತೀನಿ. ಯಾಕಂದ್ರೆ ಅನ್ನ ಸಾಫ್ಟ್ ಆಗಬೇಕು, ಉದುರು ಉದುರು ಆಗಿದ್ರೆ ಮೊಸರನ್ನ ಚಲೋ ಆಗಂಗಿಲ್ಲ, ಅಂದ್ರೆ ಬಾನ ಚಲೋ ಆಗಂಗಿಲ್ಲ.
ಸೊ ಇದೇನು ಭಾಳ ತಿಡಂಗಿಲ್ಲ, ಒಂದು ಎರಡರಿಂದ ಮೂರು ನಿಮಿಷದಾಗ ಆರಾಮಾಗಿ ಮಾಡಿಬಿಡ್ಬೋದು.
ಮತ್ತು ಭಾಳ ಇಂಗ್ರೀಡಿಯೆಂಟ್ಸನ್ನು ಏನೂ ಬೇಕಾಗಿಲ್ಲ, ಆರಾಮಾಗಿ ಎಲ್ಲರಿಗೂ ಇಷ್ಟ ಆಗ್ತದೆ ಇದು. ಆರು ವಿಸಿಲ್ ಹೊಡ್ಸ್ಕೊಂಡಾದ್ಮೇಲೆ ಹಿಂಗೆ ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ನಾ ಅನ್ನ ಆರಿಸ್ಕೊಳತ್ತೀನಿ. ಅನ್ನ ಪೂರ್ತಿ ಆರಿಸ್ಬೇಕು, ಅಂದ್ರೆ ಅನ್ನ ತಣ್ಣಗಾಗಬೇಕು. ಅದಾದ್ಮೇಲೆ ಒನ್ ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೊಳಕತ್ತೀನಿ. ಅದಾದ್ಮೇಲೆ ಒಂದು ಗಡ್ಡಿ ಬೆಳ್ಳುಳ್ಳಿ ಅಷ್ಟು ಸ್ವಲ್ಪ ಜಜ್ಕೊಂಡಿನಿ, ಫ್ಲೇವರ್ ಬರಲಿ ಅಂತ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳಕತ್ತೀನಿ ಕಟ್ ಮಾಡಿ ಸಣ್ಣಾಗಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೀನಿ, ಮತ್ತು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅನ್ನ ಪೂರ್ತಿ ಚೆಂದಾಗಿ ಆರಿಸ್ರಿ. ಅದಾದಮೇಲೆ ಯಾವ ಗ್ಲಾಸಿಂದ ನಾನು ಅಕ್ಕಿ ಹಾಕ್ಕೊಂಡಿದ್ನಲ್ಲ, ಆ ಗ್ಲಾಸಿಂದಾನೇ ನಾನು ಸ್ವಲ್ಪ ಅಂದರೆ ಒಂದು ಗ್ಲಾಸಿಗಿಂತ ಕಡಿಮೆ ಸ್ವಲ್ಪ ಮೊಸರು ಹಾಕ್ಕೊಳಕತ್ತೀನಿ. ಅಲ್ಲಿ ಮೊಸರು ಯೂಸ್ ಮಾಡತ್ತೀನಿ. ನೀವು ಮಜ್ಜಿಗೆ ಮೊಸರು ಎರಡರಾಗ ಯಾವ್ದಾರ ಒಂದು ಯೂಸ್ ಮಾಡ್ಬೋದು. ಆದ್ರೆ ಜಾಸ್ತಿ ಹುಳಿ ಇರಬಾರ್ದು ಅಷ್ಟೇ, ಮೊಸರಲ್ಲಿ ಮಜ್ಜಿಗೆ ಆಗಲಿ.
ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಳಕತ್ತೀನಿ ರೀ, ಯಾಕಂದ್ರೆ ಉಪ್ಪು ಕಡಿಮೆ ಆಗಿತ್ತು ಅದ್ರ ಸಲುವಾಗಿ. ಈಗ ರೆಡಿ ಆಯ್ತು ನೋಡಿರಿ ಬಾನ. ಇದು ಭಾಳ ಈಸಿಯಾಗಿ ಮಾಡ್ಬೋದು, ನೀವು ಮನ್ಯಾಗ ಒಂದ್ಸತಿ ಟ್ರೈ ಮಾಡಿರಿ. ಹೆಂಗಾಗ್ಯದ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. Thanks for watching, bye.